ಅಪಹರಣ ಪ್ರಕರಣದಲ್ಲಿ ಬಂಧಿತರಾಗಿ ಜಾಮೀನು ಪಡೆದು ಬಿಡುಗಡೆಯಾದ ಬಳಿಕ ಮೊದಲ ಬಾರಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಭೇಟಿ ನೀಡಿದ ಮಾಜಿ ಸಚಿವ ಎಚ್.ಡಿ. ರೇವಣ್ಣ ಶ್ರೀ ಮಂಜುನಾಥ ಸ್ವಾಮಿಯ ದರ್ಶನ ಪಡೆದರು. ನಂತರ ಧರ್ಮಸ್ಥಳ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಭೇಟಿಯಾಗಿ ಅವರೊಂದಿಗೆ ಮಾತುಕತೆ ನಡೆಸಿದರು. ಈ ವೇಳೆ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ತಾನು ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಯ ಭಕ್ತ, ಸದಾ ಸ್ವಾಮಿಯ ದರ್ಶನಕ್ಕೆ ಬರುತ್ತಿರುತ್ತೇನೆ. ಆದ್ದರಿಂದ ಇಂದು ಕೂಡ ಬಂದಿದ್ದೇನೆ. ಕಳೆದ 40 ವರ್ಷಗಳಿಂದ ರಾಜಕಾರಣದಲ್ಲಿದ್ದೇನೆ. 25 ವರ್ಷಗಳ ಕಾಲ ಶಾಸಕನಾಗಿ ಕೆಲಸ ಮಾಡಿದ್ದೇನೆ. ಕಾನೂನು ಬಗ್ಗೆ ಗೌರವವಿದೆ, ದೇವರ ಬಗ್ಗೆಯೂ ನಂಬಿಕೆ ಇದೆ. ಪ್ರಕರಣ ಕೋರ್ಟ್ನಲ್ಲಿರುವುದರಿಂದ ನಾನು ಯಾವುದಕ್ಕೂ ಪ್ರತಿಕ್ರಿಯೆ ನೀಡಲ್ಲ. ರಾಜ್ಯದ ಜನತೆ ಬಗ್ಗೆ ಹಾಗೂ ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ ಎಂದ ಅವರು ಬೇರೆ ವಿಚಾರಗಳ ಬಗ್ಗೆ ಪ್ರತಿಕ್ರಿಯಿಸದೆ ತೆರಳಿದರು.
ನಾವು ಕೇಳ್ಕೊಳ್ತೀವಿ ಸರ್, ದೇವ್ರನ್ನ ಕೇಳ್ಕೊಳ್ತೀವಿ.
ಇಲ್ಲಿಂದ ಮಾಡ್ತಾ ಇದ್ದೀನಿ. ನಾನು ಮಂಜುನಾಥ ಸ್ವಾಮಿ ಭಕ್ತ ಇದ್ದೀನಿ, ದೇವ್ರ ಮೇಲೆ ನಂಬಿಕೆ ಇದೆ ಅಷ್ಟೇ.
ಸರ್, ಮಂಜುನಾಥ ಸ್ವಾಮಿ.
ನಾವು ಕೇಳ್ಕೊಳ್ತೀವಿ ಸರ್, ದೇವ್ರನ್ನ ಕೇಳ್ಕೊಳ್ತೀವಿ.
ಸರ್, ಈಗ ಇಷ್ಟೇನೆ. ನಾನು ರಾಜ್ಯದಲ್ಲಿ ಕಳೆದ 40 ವರ್ಷದಿಂದ ರಾಜಕಾರಣದಲ್ಲಿದ್ದೀನಿ. 25 ವರ್ಷ ಶಾಸಕನಾಗಿ ಕೆಲಸ ಮಾಡಿದ್ದೀನಿ. ನನಗೆ ಕಾನೂನು ಬಗ್ಗೆ ಗೌರವ ಇದೆ, ದೇವ್ರ ಬಗ್ಗೆ ನನಗೆ ನಂಬಿಕೆ ಇದೆ, ಅಷ್ಟೇ. ನಾನು ಇನ್ನೇನು ಹೇಳಕ್ಕೆ ಹೋಗಲ್ಲ. ಈಗ ಕೋರ್ಟಲ್ಲಿರುವ ನಾನು ಯಾವುದೇ ವಿಷಯಕ್ಕೆ ನಾನು ರಿಯಾಕ್ಟ್ ಮಾಡಲ್ಲ.
ಅಲ್ಲ, ಮಂಜುನಾಥ ಸ್ವಾಮಿ ಭಕ್ತರು ನೀವು, ತುಂಬಾ ಸಲ ಬಂದಿದ್ದೀರಿ.
ನಾನು
ಈ ಸಲ ಸಂಕಷ್ಟದ ಸಮಯ.
ಈಗ ಮಂಜುನಾಥ ಸ್ವಾಮಿನೇ ನನಗೆ ಇದೆ. ನನಗೆ ಎಲ್ಲ ಕ್ಷೇತ್ರಗಳು ಅದಕ್ಕಿಂತ ಹೆಚ್ಚಾಗಿ ಮಂಜುನಾಥ ಇವತ್ತು ಸೋಮವಾರ ಇದೆ, ಮಂಜುನಾಥನ ದರ್ಶನ ಮಾಡಿದ್ದೀನಿ. ಎಲ್ಲ ಮಂಜುನಾಥನ ಬಿಡುತ್ತೆ.
ಸರ್, ತುಂಬಾ ಸಲ ಬಂದಿದ್ದೀರಿ, ಆದ್ಮೇಲೆ ಸಚಿವರಾದಾಗ ಕೂಡ ಇಲ್ಲಿ ಬಂದಿದ್ದೀರಿ
ಸಚಿವರಾಗೂ ಮಾಡಿದ್ದೀನಿ, ಎಲ್ಲ ಥರ ಇದೆ.
ಸರ್.
ನಿಮ್ಮ ಆಶೀರ್ವಾದ, ರಾಜ್ಯದ ಜನತೆಯ ಮೇಲೆ, ನನ್ನ ನ್ಯಾಯಾಲಯದ ಬಗ್ಗೆ ನನಗೆ ನಂಬಿಕೆ ಇದೆ.
ಎಷ್ಟು ನಂಬಿಕೆ ಇದೆ ಸರ್ ಮಂಜುನಾಥ ಸ್ವಾಮಿ ಮೇಲೆ?
ಸರ್, ಈಗ ಮೇ 30ಕ್ಕೆ ಹಾಸನ ಚಲೋ ಅಂತ ಹೇಳಿ ಕಾರ್ಯಕ್ರಮ ಮಾಡ್ತಿದ್ದಾರೆ.
ಸರ್, ಮಂಜುನಾಥ ಸ್ವಾಮಿ ಮೇಲೆ ಎಷ್ಟು?
ಗೊತ್ತಿಲ್ಲ ಸರ್, ಅದೆಲ್ಲ
ಸರ್, ಈಗ ದೇವೇಗೌಡರು ಪತ್ರ ಬರ್ದಿರೋ ಬಗ್ಗೆ, ಆ ಬಗ್ಗೆ ನೀವು?
ನನಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ ಸರ್. ನಾನು ಬಾಕಿ ಏನು ರಿಯಾಕ್ಟ್
ಸರ್, ಮತ್ತೆ ಬರ್ತೀರಾ ಸರ್ ಈ ಕಡೆ? ಒಂದು ನಿಮಿಷ ಅಲ್ಲ.
ಇಲ್ಲ, ಆದ್ಮೇಲೆ ಬರ್ತೀನಿ. ನಾನೇನು ಯಾವಾಗಲೂ ಬರ್ತಾನೆ ಇರ್ತೀನಿ.
ಸರ್, ಎಲ್ಲ ಫ್ಯಾಮಿಲಿ ಜೊತೆ ಬರ್ತೀರಾ ಹೇಗೆ?
ಬರ್ತೀನಿ, ಬರ್ತೀನಿ, ಬರ್ತೀನಿ. ಏನು ನಮಗೇನು.